ಸೋಲನ್ನೇ ಗೆಲುವಿನ ಮೆಟ್ಟಿಲಾಗಿಸ್ಕೊಂಡಿದ್ದು. ಈಗ ನಾನು SLC 1967ರಲ್ಲಿ ಕಟ್ಟಿದ್ದು, ಫೇಲಾಗಿದ್ದು. ಸರಿ, ಹೀಗಾಗಿ ಏನು ಮಾಡೋದು? ರೈಲ್ವೆ ಕೆಲಸ ಹೋಯ್ತು, ರೈಲ್ವೆ ಕೆಲಸ ಇಲ್ಲ, ಬಿಸ್ಕತ್ ಕಂಪ್ನಿ ಕೆಲಸ ಇಲ್ಲ, ಅಲ್ಲಿ ಎಲ್ಲೂ ಕೆಲಸ ಇಲ್ಲ. ಏನು ಮಾಡೋದು ಈಗ? ಏನಾದರೂ ಮಾಡಿ SLC pass ಮಾಡೋದು ಒಂದೇ ನಮಗೀಗ ನಮ್ಮ ಮುಂದಿನ ಗುರಿಯಾಗಿತ್ತು. ಹಾಗಾಗಿ ಫೇಲಾಗಿದ್ದು 3 ಸಬ್ಜೆಕ್ಟ್ ಇತ್ತಲ್ವ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು. ಆ 3 ಸಬ್ಜೆಕ್ಟ್ನು ಏನಾದರೂ ಮಾಡಿ ಪಾಸ್ ಮಾಡಬೇಕು ಅಂತ ಛಲ ಬಂತು. 1972ರಲ್ಲಿ ಕಟ್ಟಿದೆ, ತಿರ್ಗಾ ಪುನಃ ಎಕ್ಸಾಮ್ ಕಟ್ಟಿದೆ. ಹಗಲು ರಾತ್ರಿ ಎಲ್ಲ ಕ್ವಶನ್ ಪೇಪರ್ ತಂದಿಟ್ಕೊಂಡು 5 ವರ್ಷದ್ದು ರಿವಿಷನ್ ಮಾಡ್ಕೊಂಡು ಆ ಮ್ಯಾಥ್ಸ್ ಎಲ್ಲ ಲೆಕ್ಕ ಹಾಕ್ಕೊಂಡು ಒಂದೇ ಮಾಡಿದ್ದೆ ಮಾಡಿ ಮಾಡಿ 5 ವರ್ಷ 10 ವರ್ಷದ್ದೆಲ್ಲ ಮಾಡಿ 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 ಹಗಲು ರಾತ್ರಿ ರಾತ್ರಿ ಆಯಿತು ಅಂದರೆ ಸಾಕು, ಮ್ಯಾಥ್ಸೇ ನನ್ನ ಮುಂದೆ ಹೋಗೋದು. ಆ ಥರ ಮಾಡಿದೆ. ಕೊನೆಗೆ ಏನಾದ್ರು 72ನೇ ಇಸ್ವಿನಲ್ಲಿ ಮಾರ್ಚ್ ಎಕ್ಸಾಮ್ ಕುಳಿತುಕೊಂಡಿದ್ದೆ. ರಿಸಲ್ಟ್ ಬಂತು, 3ರಲ್ಲೂ ಪಾಸ್. ಅಲ್ಲಿಗೆ ನನ್ನ ಒಂದು ವಿದ್ಯಾರ್ಥಿ ಜೀವನದ ಒಂದು ಮೆಟ್ಲು ದಾಟಾಯಿತು. SLC pass ಅಂದರೆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಆಗಿನ ಕಾಲದಲ್ಲೇ 70ನೇ ಇಸ್ವಿಲಿ SLC ಅಂದರೆ ದೊಡ್ಡದು ಮಹತ್ವದ್ದಾಗಿತ್ತು. ಭಾಳ ತುಂಬ ಮಹತ್ವದ ಹೆಜ್ಜೆ ಇಟ್ಟಾಯ್ತು ನಾನು. ನೆಕ್ಸ್ಟು ಇನ್ನೇನಿದ್ರು SLC ಮುಂದಿನ ಕತೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದೆ. ಕೊನೆಗೆ ಅಷ್ಟೊತ್ತಿಗಾಗಲೇ ನನಗೆ SLC ಪಾಸಾಗಿದ್ದ ಒಂದು ಇದಿತ್ತಲ್ವ, ಆ ಧೈರ್ಯದಲ್ಲಿ ನಾನು ಮಾಡಿದೆ, ಒಂದು 7ನೇ ಕ್ಲಾಸು 8ನೇ ಕ್ಲಾಸ್ಗೆ ಮಕ್ಕಳಿಗೆ 9ನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸರಿ, ಪಾಠ ಮಾಡಿದೆ. ಸುತ್ತಮುತ್ತ ಎಲ್ಲ ಮಕ್ಕಳಿಗೂ ಒಂದಷ್ಟು ಜನ ಸೇರಿಕೊಂಡಿದ್ದರು. ಆಮೇಲೆ ಹಳೇ ಹೊಸ ಡಾಕ್ಟ್ರಿಗಿಂತ ಹಳೆಯ ರೋಗಿನೇ ವಾಸಿಯಂತೆ. ಆ ಥರ ನಾನು SLC ಪಾಸಾಗಿದ್ದರೂ ಕೂಡ SLC ಮಕ್ಕಳಿಗೆ ಪಾಠ ಮಾಡೋಷ್ಟು ಶಕ್ತಿ ದೇವ್ರು ಕೊಟ್ಬಿಟ್ಟಿದ್ದಾರೆ ನನಗೆ. ಯಾಕೆಂದರೆ ರಿವಿಷನ್ ಮಾಡಿ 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 ಯಾವ ಕ್ವಶನ್ ಏನು ಬರ್ತದೆ ಅಂತ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿತ್ತು. ಸರಿ, ಕೊನೆಗೆ ಏನು ಮಾಡಿದೆ, SLC ಮಕ್ಕಳಿಗೂ ಪಾಠಕ್ಕೆ ಇದು ಮಾಡ್ಕೊಂಡೆ. ಮ್ಯಾಥ್ಸ್ ಒಂದು ನಾನು ಮಾಡ್ತಾಯಿದ್ದೆ, ಬೇರೆ ಸಬ್ಜೆಕ್ಟ್ಗಳನ್ನ ಬೇರೆ ಬೇರೆ ಮೇಸ್ಟ್ರುಗಳಿಗೆ ಇಟ್ಕೊಂಡಿದ್ದೆ. ಒಬ್ರು ಶ್ರೀಧರ ಮೂರ್ತಿ ಅಂತ ಒಬ್ಬರು, ಜಗದಾಂಬ ಅನ್ನೋರು, ಇವನ್ನೆಲ್ಲ ಇಂಗ್ಲೀಷ್ಗೆ ಶ್ರೀಧರ ಮೂರ್ತಿನ, ಜಗದಾಂಬನ ಬಂದು ಸೋಷಿಯಲ್ ಸ್ಟಡೀಸು, ಸೈನ್ಸ್ ಎಲ್ಲದಕ್ಕೂ ಇಟ್ಟಿದ್ದೆ. ಅವರೆಲ್ಲ ಬಂದು ಪಾಠ ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ಮ್ಯಾಥ್ಸ್ ತಗೊಳ್ತಾಯಿದ್ದೆ. ನನಗೆ ಮ್ಯಾಥ್ಸ್ ಅಚ್ಚುಮೆಚ್ಚಾಗ್ಬಿಟ್ಟಿತ್ತು. ಮ್ಯಾಥ್ಸಲ್ಲಿ ಎಕ್ಸ್ಪರ್ಟು ಆಗಿಬಿಟ್ಟಿದ್ದೆ ನಾನು. ಯಾವ ಮಧ್ಯರಾತ್ರಿ 2 ಗಂಟೆಲಿ ಎಬ್ಬರಿಸಿ ಕೇಳಿದ್ರು ಕೂಡ A plus B whole square is equal to A square plus 2AB plus B square ಅಂತಿದ್ದೆ. ಅಂದರೆ ಅಷ್ಟು ಮಟ್ಟಿಗೆ ನಾನು ಚಾಕಚಕ್ಯತೆ ಆಗಿಬಿಟ್ಟಿತ್ತು ನನಗೆ. ಸರಿ, ಕೊನೆಗೆ ಏನು ಮಾಡಿದೆ, ಆ ಸುತ್ತಮುತ್ತ ಎಲ್ಲ ಮಕ್ಕಳು ಕೂಡ SLC ಪಾಸಾಗಿ, ಈ ಮೇಷ್ಟ್ರ ಹತ್ರ ಹೋದರೆ SLC ಪಾಸಾಗುತ್ತೆ ಅನ್ನೋ ಒಂದು ಇದು ಬಂದುಬಿಟ್ಟಿತ್ತು. ಸರಿ, ಅಲ್ಲಿ ಅಕ್ಕಪಕ್ಕದಲ್ಲಿ ಶಾರದಾ ಸ್ಕೂಲ್ ಅಂತ ಇತ್ತು, ಹೈಸ್ಕೂಲು. ಅವರು ನನ್ನ ಕರೆದ್ರು ಒಂದ್ಸಲಿ, ನೋಡಿ ರಾಮಚಂದ್ರ ಅವರೇ, ನೀವು ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತೀರಂತ ಗೊತ್ತಾಯಿತು, ಅದಕ್ಕೆ ನಮ್ಮ ಸ್ಕೂಲಲ್ಲಿ ಪಾರ್ಟ್ ಟೈಮ್ ಒಂದು ಎರಡು ಪೀರಿಯಡು ನೀವು ಮ್ಯಾಥ್ಸ್ ತಗೊಳ್ಬೇಕು SLC ಹುಡುಗರಿಗೆ. ಸರ್, ನನಗೆ ಖುಷಿ ಆಯಿತು, ಓಕೆ ಅಮ್ಮ ತಗೊಳ್ತೇನೆ ಮೇಡಮ್. ಸರಿ, 2 ಪೀರಿಯಡು ತಗೊಳ್ತಾಯಿದ್ದೆ ದಿನ ಹೋಗಿ. ಆಮೇಲೆ ರಿಸಲ್ಟ್ ಬಂತು. ರಿಸಲ್ಟಲ್ಲಿ 47 ಜನ ಕುಳ್ತಿದ್ರು ಆಗಿನ ಕಾಲದಲ್ಲಿ. 47 ಜನನೂ ಮ್ಯಾಥ್ಸಲ್ಲಿ ಪಾಸಾಗಿದ್ದರು, ಬೇರೆ ಸಬ್ಜೆಕ್ಟಲ್ಲಿ ಹೋಗಿದ್ರು. ಅವರು ಸರೋಜಿನಿ ಕಿಣಿ ಅಂತ ಅವರು ಹೆಡ್ ಮಾಸ್ಟರ್ ಶಾರದಾ ಹೈಸ್ಕೂಲ್ಗೆ. ಅವ್ರು ನನ್ನ ಕರೆಸಿ ಖುಷಿಯಿಂದ ಸ್ವೀಟ್ ತಿನ್ನಿಸಿ, ಪರವಾಗಿಲ್ಲ ನಿಮ್ಮ ಸಬ್ಜೆಕ್ಟಲ್ಲಿ ನಾವೆಲ್ಲ ಹುಡುಗರು ಪಾಸಾಗಿದೆ ಅಂತ ಖುಷಿಯಾಗಿ ನೆಕ್ಸ್ಟ್ ಇಯರ್ ಮಾಡಬೇಕು ನಮ್ಮ ಅಂತ. ಅಷ್ಟೊತ್ತಿಗಾಗಲೇ ನನಗೆ ಬೇರೆ ಕಡೆ ಕೆಲಸ ಸಿಕ್ಕಿತ್ತಲ್ವ, ಜಲಮಂಡಲಿ, ಬೆಂಗಳೂರು ಜಲಮಂಡಲಿ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅಲ್ಲಿಗೆ ಇಲ್ಲ ಟೀಚರ್ ಈ ಥರ ಆಗಿದೆ ಅಂತ ಅವರು ಖುಷಿಯಿಂದಲೇ ನನಗೆ ಆಯಿತು ಅಂತ ಹೇಳಿ ಖುಷಿ ಖುಷಿಯಿಂದಲೇ ಕಳಿಸ್ಕೊಟ್ರು. ಅದು ನನಗೇನಕ್ಕೆ ಜ್ಞಾಪಕ ಬರುತ್ತೆ ಅಂದರೆ, ಜಲಮಂಡಲಿ ಗುರುಪ್ರಸಾದ್ ಬೇಲಿ ಅಂತ ಇದ್ದರು, ಅವರ ಮಾವವ್ರದ್ದೇ ಇದು ಶಾರದಾ ಹೈಸ್ಕೂಲು. ಆಮೇಲೆ ಅವ್ರ ಹೆಂಡತಿ ಬಂದು ಸುಬ್ರಾವ್ ಅಂತ ಇದ್ರಲ್ಲ, ಅವರು ಶಾರದಾ ಹೈಸ್ಕೂಲು ಮುಖ್ಯಸ್ಥರು, ಅವ್ರ ಮಗಳೇ ನಳಿನಿ ಅಂತ. ಅದನ್ನು ಕೇಳಿ ನಮ್ಮ ಗುರುಪ್ರಸಾದ್ ಬೇಲೂರು ತುಂಬ ಖುಷಿಪಟ್ಟರು. ಒಂದ್ಸಲಿ ಮನೆಗೆ ಕರೆಸಿ ನನಗೆ ಒಳ್ಳೆ ಊಟ ಹಾಕಿಸಿ, ಅವ್ರ ಮಿಸ್ಸಸ್ಗೆಲ್ಲ ಪರಿಚಯ ಮಾಡಿಸಿ, ನೋಡು ನಿಮ್ಮ ಸ್ಕೂಲಲ್ಲಿ ಇವರು SLC ಪಾಠ ಮಾಡ್ತಿದ್ರಂತೆ ಮೇಷ್ಟ್ರಿಯವರು ಅಂತ ಹೇಳಿ ಖುಷಿಯಿಂದ. ಅವತ್ತಿಂದ ಅವರು ರಿಟೈರ್ಡ್ ಆಗೋ ತನಕ ನನಗೂ ಅವ್ರಿಗೂ ಆತ್ಮೀಯತೆ ಇತ್ತು. ಗುರುಪ್ರಸಾದ್ ಬೇಲಿ ಅಂದರೆ ನನ್ನ ಕಂಡು ತುಂಬ ಇಷ್ಟ ಇತ್ತು ಅವ್ರಿಗೆ. ಈ ಥರ ನನ್ನ ಒಂದು SLC ಪಾಸಾಗಿದ್ದ ಒಂದು ಇತಿಹಾಸ.